ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to KeerthiSinchu Vlogs.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Keerthi Sinchu Vlogs.
ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ.
ನೀವು ಚೆನ್ನಾಗಿರ್ತೀರಾ ಅಂತ ಅನ್ಕೊಳ್ತಾ
ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
So ನಮ್ಮ ಕನ್ನಡಿಗರಿಗೆ ಹೊಸ ವರ್ಷ ಅಂತ ಬಂದು ಯುಗಾದಿ ಹಬ್ಬ ಅಂತ ದೊಡ್ಡವರೆಲ್ಲ ಹೇಳ್ತಾರೆ. ಬಟ್ ವರ್ಷದ ಮೊದಲನೇ ದಿನ ನಾವು ಹೊಸ ವರ್ಷ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಸೊ ಈ ವರ್ಷ ನೀವು ಏನೇನು ಅನ್ಕೊಂಡಿರೋ ಎಲ್ಲಾರು ಸಕ್ಸಸ್ ನ ಕಾಣಿ. ಯಾವಾಗಲೂ ಖುಷಿ ನಿಮ್ ಜೊತೆಗೆ ಇರ್ಲಿ, ಕಹಿ ಇರಬಾರ್ದು ಅಂತ ಏನಿಲ್ಲ, ಸಿಹಿನೂ ಇರಬೇಕು, ಅದೇ ಲೈಫು.
ಕಹಿನೂ ಇರ್ಬೇಕು, ಸಿಹಿನೂ ಇರ್ಬೇಕು.
ಸೊ ಈ ವರ್ಷ ಹೇಗಾಗುತ್ತೆ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಬಟ್ ಟ್ವೆಂಟಿ ಟ್ವೆಂಟಿ ಫೋರ್ ಹೇಗಿತ್ತು ಅಂತ ಮಾತಾಡೋಣ ಸ್ವಲ್ಪ. ಎಲ್ಲರೂ ನೋಡ್ತೀವಿ ನಾವು ಇವಾಗಂತೂ ಇನ್ಸ್ಟಾಗ್ರಾಮ್ ಒಂದು ಟ್ರೆಂಡೇ ಆಗ್ಬಿಟ್ಟಿದೆ. ಏನದು ವಿಷನ್ ಬೋರ್ಡ್ ಟ್ರೆಂಡು, ಆಮೇಲೆ resolution of twenty twenty five, ಅದು ಯಾವಾಗಲೂ ಇದ್ದಿದೆ ವರ್ಷ ವರ್ಷ. ಸೊ ನಮ್ಮ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ನಾನು ಸಿಂಚುಗೆ ಒಂದಷ್ಟು ಕ್ವಶನ್ಸ್ನ ಕೇಳ್ತೀನಿ, ಅವಳು ಅದಕ್ಕೆ ಆನ್ಸರ್ ಮಾಡ್ತಾಳೆ. ಸೇಮ್ ಅವಳು ನನಗೆ ಕೇಳ್ತಾಳೆ, ನಾನು ಆನ್ಸರ್ ಮಾಡ್ತೀನಿ.
ಏನೇನ್ ಕೇಳ್ತಾರ ಗೊತ್ತಿಲ್ಲ.
ಸೊ ಟ್ವೆಂಟಿ ಟ್ವೆಂಟಿ ಫೋರ್ನ ಬೆಸ್ಟ್ ಮೂಮೆಂಟ್ ಯಾವುದು ನಿನಗೆ?
ಬೆಸ್ಟ್ ಮೂಮೆಂಟ್ ನನ್ನೆಲ್ಲ ಸೆವೆನ್ ಪಾಸ್ ಆಗಿರೋದು.
ಅಷ್ಟೇ student life.
Degree life ಅಂದ್ರೆ ಜಸ್ಟ್ ಪಾಸ್ ಆದ್ರೂ ಸಾಕಪ್ಪ ದೇವ್ರೆ ಅಂತ ಅನ್ಸುತ್ತೆ. ಎಲ್ಲ ಸೆಮೆನು ಪಾಸ್ ಆಗಿದ್ರೆ best moment.
Okay, so twenty twenty four ಇಂದ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಏನನ್ನ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅನ್ಕೊಂಡಿದ್ಯಾ?
ಹ್ಯಾಪಿನೆಸ್.
ಹ್ಮ್
ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮು ಅಷ್ಟೇ. ಒಂದು ಸ್ವಲ್ಪ ಗ್ರೋತ್ ಮಾಡಬೇಕು ಯೂಟ್ಯೂಬ್ನ ಮತ್ತು ಇನ್ಸ್ಟಾಗ್ರಾಮ್ನ. ಸೊ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಮಗೆ ಸಪೋರ್ಟ್ ಮಾಡಬೇಕು.
ಯಪ್, ಮಾಡ್ತಾರೆ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ನಮ್ಮಮ್ಮ ಫಸ್ಟ್ ಆಫ್ ಆಲ್ ನಮ್ಮಮ್ಮ ನನ್ನ ಬಗ್ಗೆ ಪ್ರೌಡ್ ಫೀಲ್ ಆಗಲೇಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಗೈಸ್. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಏನಾದರೂ ತಪ್ಪಿದ್ರೆ ಅಥವಾ ಏನಾದರೂ ಈ ವಿಡಿಯೋಸ್ ಮಾಡಿ ಅಂತ ನೀವು ನಮ್ಗೆ ಹೇಳೋದಿದ್ರೆ, ಸಜೆಷನ್ ಏನಾದರೂ ಕೊಡೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವೆಲ್ಲ ಕಮೆಂಟ್ಸನ್ನು ಓದ್ತೀವಿ ಹಾಗೂ ರಿಪ್ಲೈ ಕೂಡ ಮಾಡ್ತೀವಿ.
ಮಾಡ್ತೀವಿ. ಇವತ್ತಿಗೆ ಇಷ್ಟೇ ವಿಡಿಯೋ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.
ಸಿಗೋಣ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಕೀರ್ತಿ ಸಿಂಚು ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲಿವರೆಗೂ
ಇನ್ಸ್ಟಾಗ್ರಾಮಲ್ಲೂ ಕೂಡ ಕೀರ್ತಿ ಸಿಂಚು ವ್ಲಾಗ್ಸ್ ಅಂತಾನೆ ಇದೆ, ಫೇಸ್ಬುಕ್ಕಲ್ಲೂ ಕೂಡ ಇದೆ. ಲಿಂಕ್ ಇಲ್ಲೇ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವೆಲ್ಲರೂ ಹೋಗಿ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು guys.
so thank you, love you all, bye.
Bye.